ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾಂ ತಮಹಂ ವಂದೇ ಪರಮಾನಂದ ಮಾಧವಂ. ಕನಕದಾಸರ ವಿಚಾರವಾಗಿ ಮಾತಾಡಬೇಕು ಅನ್ನುವಂಥ ಈ ವಿಚಾರವನ್ನು ನನಗೆ ಕೊಟ್ಟಾಗ ಕನಕದಾಸ ಅನ್ನುವಂಥ ಈ ದಾಸಶ್ರೇಷ್ಠನ ಬಗ್ಗೆ ಹೇಳ್ತಾ ನಿಲ್ತಾ ಹೋದರೆ ಎಷ್ಟು ಹೇಳಬೇಕು, ಎಷ್ಟಕ್ಕೆ ನಿಲ್ಲಿಸಬೇಕು ಅಂತ ತಿಳಿಯಲಾರದಂತಹ ಒಂದು ಬದುಕನ್ನ ಕನಕದಾಸರು ನಡೆಸಿದ್ದಾರೆ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಪಕ್ಕದ ಆಂಧ್ರ ಪ್ರದೇಶ, ತಮಿಳುನಾಡು, ವೈಷ್ಣವರು, ಶ್ರೀ ವೈಷ್ಣವರು ಅಷ್ಟೇ ಯಾಕೆ, ಭಕ್ತಿ ಪರಂಪರೆ, ಸಂಗೀತ ಪರಂಪರೆ ಯಾರನ್ನೇ ಕೇಳಿದ್ರೂ ಕೂಡ ಕನಕದಾಸರ ಹೆಸರನ್ನ, ಕನಕದಾಸರ ಕೀರ್ತನೆಗಳನ್ನ ಮನಮೆಚ್ಚಿ ಹಾಡಿದಂತ ಜನ ಇದ್ದಾರೆ. ಆದರೆ ಕನಕದಾಸರು ಅಂದ್ರೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗುವಂತ ವ್ಯಕ್ತಿ ಅಲ್ಲ. ಕನಕದಾಸರ ಕೀರ್ತನೆಯಲ್ಲಿ ಕೇವಲ ಭಕ್ತಿಯ ರಸ ಮಾತ್ರ ತುಂಬಿರುತ್ತೆ ಅಂತ ಹೇಳುವ ಹಾಗಿಲ್ಲ. ಭಕ್ತಿಯ ಹಿಂದೊಂದು ಜ್ಞಾನ ಅಡಗಿದೆ, ಒಂದು ತತ್ವ ಅಡಗಿದೆ. ಕನಕದಾಸರು ಅಂತಂದ್ರೆ ಎಲ್ಲವನ್ನೂ ಕೂಡ ಮಿಶ್ರಣ ಮಾಡಿ ಕೊಡುವಂತ ಒಂದು ಮಹತ್ತರವಾದ ಊಟ. ಕನಕದಾಸರ ಜೀವನವನ್ನ ನಾವು ಚಿಕ್ಕವರಾಗಿದ್ದಾಗ ನೋಡಿದ್ರೆ ಕನಕದಾಸನ ತಂದೆ ತಾಯಿ ಯಾವ ಥರ ಬದುಕಿದ್ದವರು, ಯಾವ ಸಮಾಜದಲ್ಲಿ ಹುಟ್ಟಿದವರು, ಈ ಸಮಾಜದಲ್ಲಿ ಕನಕದಾಸರಿಗೆ ಹೊಡೆದಂತ ಏಟುಗಳು, ಕನಕದಾಸರು ತಿಂದಂತ ನೋವು, ಕನಕದಾಸರು ಅನುಭವಿಸಿದಂತ ಅಪಮಾನ, ಇದೆಲ್ಲವೂ ಕೂಡ ಕನಕದಾಸರ ಜೀವನ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರುತ್ತೆ. ಕನಕದಾಸರು ಅವರು ಸಮಕಾಲೀನರಾಗಿ ಜೊತೆಗೆ ವ್ಯಾಸರಾಯರಿದ್ದರು, ಪುರಂದರದಾಸರಿದ್ದರು, ಅನೇಕ ಮಹಾನ್ ಮಹಾನ್ ದಾಸರುಗಳು ಇದ್ದರು. ಆದರೂ ಕೂಡ ಕನಕದಾಸರು ಇವರೆಲ್ಲರಿಗಿಂತೂ ಭಿನ್ನವಾಗಿ ಕಾಣೋದು ಯಾಕೆ ಅಂತಂದ್ರೆ, ಕನಕದಾಸರ ಶ್ರೇಷ್ಠತೆಯನ್ನ ಕಂಡು ಪುರಂದರದಾಸರೇ ಒಂದ್ ಕಡೆ ಹೇಳ್ತಾರೆ, ಕನಕನ ಕೆಣಕದಿರು ಕೆಣಕಿ ತಿಣುಕದಿರು ಅಂತ. ಒಂದ್ ವೇಳೆ ಕನಕದಾಸರನ್ನ ಕೆಣಕಿದ್ದೇ ಆದರೆ ತಿಣುಕು ಬಿಡಬೇಕಾಗತ್ತೆ, ಕನಕದಾಸ ಆ ಥರದ ಉತ್ತರವನ್ನ ಕೊಡ್ತಾನೆ ಅಂತ ಇಡೀ ದಾಸ ಪರಂಪರೆ ನಂಬಿತ್ತು. ಕನಕದಾಸರ ದೈವ ಶ್ರದ್ಧೆ, ಕನಕದಾಸರ ದೈವಿ ಪ್ರೇಮ, ಆಹೇತುಕ ಪ್ರೇಮ, ಭಗವದ್ ವಿಚಾರವನ್ನ ಆಲಿಸಬೇಕಾದರೆ ಕನಕದಾಸರ ಕಣ್ಣಲ್ಲಿ ಸುರಿತಿದ್ದಂತ ಧಾರಾಕಾರವಾದ ಒಂದು ಪ್ರೇಮ ಗಂಗೆ ಕನಕದಾಸರ ಕಣ್ಗಳಲ್ಲಿ ಸುರಿತಾ ಇತ್ತು. ಕನಕದಾಸರು ಮಾತಾಡಬೇಕಾದ್ರೆ ಕೃಷ್ಣ, ಗೋವಿಂದ, ಅಚ್ಯುತ, ಕೇಶವ, ರಾಮ ಅಂದಾಗ ಕನಕದಾಸರ ಧ್ವನಿಯಲ್ಲಿ, ಕನಕದಾಸರ ಭಾವದಲ್ಲಿ ಆಗ್ತಿದ್ದಂತಹ ಏರಿಳಿತವನ್ನ ಗಮನಿಸಿದಂತ ಜನಗಳು ಆಹಾ ಆಹಾ, ಕನಕದಾಸ ಮಾತ್ರ ಇಂಥ ಒಂದು ಸ್ಥಿತಿಯನ್ನ ಮುಟ್ಟಿದ್ದಾನೆ, ಕನಕದಾಸ ಮಾತ್ರ ಇಂಥ ಒಂದು ಸ್ಥಿತಿಯನ್ನ ಮುಟ್ಟಿದ್ದಾನೆ ಅಂತ ಜನ ಭಾವಿಸ್ಕೊಳ್ತಿದ್ರು. ಇದು ಕನಕದಾಸ, ಇದು ಕನಕದಾಸ.
ಇಂಥ ಕನಕದಾಸರ ಜೀವನವನ್ನ ಒಂದ್ ಗಂಟೆಲೋ ಅರ್ಧ ಗಂಟೆಲೋ ಹೇಳಿ ಮುಗಿಸಿ ಅಂತಂದ್ರೆ ನಾನು ಸೋತೇ ಹೋಗಿಬಿಡ್ತೀನಿ. ಯಾಕೆ ಅಂತ ಅಂದ್ರೆ ಕನಕದಾಸರ ಮಾತನ್ನ ಕೇಳಬೇಕಾದ್ರೆ, ಕನಕದಾಸರ ವಿಚಾರಗಳನ್ನ ಕೇಳಬೇಕಾದ್ರೆ, ಕನಕದಾಸರು ಸೋತ ಹೃದಯಕ್ಕೆ, ತಲ್ಲಣಿಸುತ್ತಿರುವ ಮನಸ್ಸುಗಳಿಗೆ ಒಂದು ಅದ್ಭುತವಾದ ಸಾಂತ್ವನವನ್ನು ಹೇಳ್ತಾರೆ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ, ಪುಟ್ಟಿಸಿದ ಸ್ವಾಮಿತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು ಇದಕ್ಕೆ ಸಂಶಯ ಬೇಡ, ಇದಕ್ಕೆ ಸಂಶಯ ಬೇಡ. ಅಡವಿಯೊಳಗಾಡುವ ಮೃಗಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ, ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನಿದಕ್ಕೆ ಸಂದೇಹ ಬೇಡ. ಕಲ್ಲೊಳಗೆ ಹುಟ್ಟಿರುವ ಕ್ರಿಮಿಕೀಟಗಳಿಗೆಲ್ಲ ಅಲ್ಲಲ್ಲಿ ಆಹಾರವಿತ್ತವರು ಯಾರೋ, ಪುಲ್ಲ ಲೋಚನಕ್ಕಾಗಿ ನೆಲೆಯಾದಿ ಕೇಶವನು ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯ ಬೇಡ ಅಂತ ಕನಕದಾಸರು ಹೇಳಬೇಕಾದ್ರೆ, ಇಡೀ ಜಗತ್ತಿನ ಜನಗಳಿಗೆ ಕನಕದಾಸರ ಮಾತನ್ನ ಕೇಳಬೇಕಾದ್ರೆ ಖಂಡಿತವಾಗಿಯೂ ಭಗವಂತ ಅಂತೊಬ್ಬಿದ್ದಾನೆ. ತಾಯಿಯಂತೆ, ಬಂಧುವಂತೆ, ಗುರುವಂತೆ, ಸ್ನೇಹಿತನಂತೆ ಎಲ್ಲ ಎಲ್ಲವೂ ಆಗಿ ಆತ ಒಬ್ಬನೇ ನಮ್ಮನ್ನ ಸಲಹುತ್ತಾ ಇದ್ದಾನೆ. ತ್ವಮೇವ ಮಾತಾ ತ್ವಮೇವ ಬಂಧು ಅನ್ನುವಂಥ ಮಾತಿಗೆ ನಿಜವಾಗಿಯೂ ಕೂಡ ಕನಕದಾಸರ ಈ ಮಾತು ತಲ್ಲಣಿಸದಿರು ಕಂಡಿಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ, ಇದಕ್ಕೆ ಸಂಶಯವಿಲ್ಲ. ಸಂಶಯಾತ್ಮಾ ವಿನಶ್ಯತಿ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಯಾವ ಮಾತನ್ನು ಹೇಳಿದ್ನೋ, ಹೀಗಾಗಿ ಕನಕದಾಸರು ಹೇಳ್ತಾರೆ, ಸಂಶಯಿಸಬೇಡ, ಭಗವಂತನೇ ನಿನ್ನವನಾಗಿದ್ದಾನೆ ಅಂತ. ಇಂಥ ಭಗವಂತನನ್ನ ತನ್ನವನಾಗಿಸಿಕೊಳ್ಳುವ ಸಂದರ್ಭದಲ್ಲಿ ಕನಕದಾಸರಿಗೆ ಎಷ್ಟು ಕಷ್ಟ, ಎಷ್ಟು ನೋವು. ಸ್ನೇಹಿತರೆ, ಕನಕದಾಸರ ಜೀವನವನ್ನು ನೋಡ್ತಾ ಬಂದ್ರೆ ಅವರ ತಂದೆ ಒಬ್ಬ ಬೀರಪ್ಪ, ಬೀರಪ್ಪ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ, ಸಾಮಾನ್ಯವಾದ ಒಂದು ಹಿಂದುಳಿದ ಜಾತಿಯಲ್ಲಿ ಹುಟ್ಟಿದಂಥವ್ರು ಕನಕದಾಸು. ಯಾವುದೋ ಒಂದು ಮೇಲ್ವರ್ಗದ ಅಥವಾ ತುಂಬಾ ಒಂದು ಉನ್ನತವಾದ ಸಮಾಜದಲ್ಲಿ ಹುಟ್ಟಿದವರಲ್ಲ, ಜನ ಸಾಮಾನ್ಯರುಗಳ ನಡುವೆ, ಕುರಿ ಕಾಯುವವರ ನಡುವೆ, ಸಾಮಾನ್ಯ ವ್ಯಕ್ತಿಗಳ ನಡುವೆ ಕನಕದಾಸರ ಮನೆ ತಂದವರು ಅವರು ಪೂರ್ವಿಕರು ವಾಸಿಸಿದರು. ಆದ್ರೆ ಬೀರಪ್ಪ ಸ್ವಲ್ಪ ಬುದ್ಧಿವಂತನಾದ್ರಿಂದ ಹೇಗಾದ್ರೂ ಮಾಡಿ ಸ್ವಲ್ಪ ಆತ ತನ್ನ ಜೀವನದಲ್ಲಿ ಮತ್ತೆ ಮತ್ತೆ ಮೇಲ್ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ಆತನ ಪೌರುಷ, ಆತನಲ್ಲಿದ್ದಂಥ ವಿದ್ಯಾವಂತಿಕೆ, ಆತನಲ್ಲಿದ್ದಂಥ ಬುದ್ಧಿವಂತಿಕೆ ಇದನ್ನೆಲ್ಲ ಗಮನಿಸಿ ವಿಜಯನಗರದ ಅರಸರು ಆ ಒಬ್ಬ ಬೀರಪ್ಪನನ್ನ ಕರೆದು ಹೇಳ್ತಾರೆ, ಬೀರಪ್ಪ, ನಿನ್ನಂಥ ಒಬ್ಬ ವ್ಯಕ್ತಿ ಈ ಸಮಾಜದಲ್ಲಿ ಇರೋದು ನಮಗೆಲ್ಲ ಆನಂದ ಆಗಿದೆ, ಬಾ ನಿನಗೆ ಇನ್ನೊಂದ್ ಸ್ವಲ್ಪ ಉನ್ನತವಾದ ಹುದ್ದೆಯನ್ನು ಕೊಡ್ತೀವಿ ಅಂತ ಆತನಲ್ಲಿದ್ದಂತ ಎಲ್ಲ ವಿದ್ಯೆಯನ್ನು ಗಮನಿಸ್ತಾರೆ. ಆತ ಗರಡಿ ಕಲೆಯಲ್ಲಿ ಎತ್ತಿದ ಕೈ, ಆತನ ಬಿಲ್ಲು ಯುದ್ಧದಲ್ಲಿ ಮಾಡೋದ್ರಲ್ಲಿ ಎತ್ತಿದ ಕೈ, ಖಡ್ಗ ತಿರುಗಿಸೋದನ್ನ ನೋಡೋದ್ರೊಳಗೆ ಎತ್ತಿದ ಕೈ, ಆಡಳಿತಕ್ಕೆ ನಿಂತರೆ ಆತ ಎತ್ತಿದ ಕೈ, ಆ ಎಲ್ಲ ಒಂದು ಶ್ರೇಷ್ಠ ಗುಣಗಳನ್ನ ಕಂಡು ಅವತ್ತು ಆ ವ್ಯಕ್ತಿಗೆ ವಿಜಯನಗರದ ಅರಸರು ಢಣಾಯಕನಾಗಿ ಆತನನ್ನ ನೇಮಿಸಿಬಿಟ್ರು. ಸರ್ಕಾರಕ್ಕೆ ಒಬ್ಬ ಡಣಾಯಕನನ್ನಾಗಿ ಆತನನ್ನ ನೇಮಿಸಿಬಿಟ್ರು. ಆದರೆ ಒಬ್ಬ ಢಣಾಯಕನಾದಂತ ಬೀರಪ್ಪ ಹೆಚ್ಚು ಧಾರ್ಮಿಕನಾಗಿಯೇ ಇದ್ದ. ಆದರೆ ಕನಕದಾಸರು ಚಿಕ್ಕವರಿದ್ದಾಗ್ಲೇನೆ ಕನಕದಾಸರ ತಂದೆ ಬೀರಪ್ಪ ತೀರ್ಕೊಂಡ ಮೇಲೆ ಬಚ್ಚಮ್ಮ, ಆ ತಾಯಿ, ಕನಕದಾಸರ ಇಡೀ ಹೊರೆಯನ್ನ, ಆ ಬಾಲಕನನ್ನ ಬೆಳೆಸುವಂತ, ಸಾಕುವಂತ, ಮುದ್ದಿಸುವಂತ, ಪ್ರೀತಿಸುವಂತ, ಅವನ್ ಸರಿ ದಾರಿಯಲ್ಲಿ ಹೋಗುವಂತ, ಎಲ್ಲ ರೀತಿಯಲ್ಲೂ ಕೂಡ ಆತನ ಬಗ್ಗೆ ಕಾಳಜಿ ವಹಿಸುವಂತ ಜವಾಬ್ದಾರಿ ಆ ತಾಯಿಯ ಮೇಲೆ ಬಿತ್ತು. ಆದರೆ ಆ ಪುಟ್ಟ ಹುಡುಗ ತಿಮ್ಮಪ್ಪ, ಕನಕದಾಸರಿಗೆ ಮುಂಚೆ ಇದ್ದಂತ ಹೆಸರು ತಿಮ್ಮಪ್ಪ ಅಂತ, ತಿರುಪತಿ ತಿಮ್ಮಪ್ಪನ ಅನುಗ್ರಹದಿಂದ ಹುಟ್ಟಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ತಿಮ್ಮಪ್ಪ ಅನ್ನುವಂತ ಹೆಸರಿಂದ ಅವರನ್ನ ನಾಮಕರಣ ಮಾಡಿದ್ರು. ಆ ತಿಮ್ಮಪ್ಪ ತಿಮ್ಮಪ್ಪ ನಾಯಕನಂತೆ ಬೆಳೀತಾ ಹೋದ. ಆತನಲ್ಲಿದ್ದಂತ ವಿಶೇಷವಾದ ಶಕ್ತಿ, ನಾವೆಲ್ಲ ಕನಕದಾಸರು ಅಂತಂದ್ರೆ ಕೀರ್ತನೆಗಳನ್ನು ಬರೆದವರು, ಸಾಹಿತ್ಯವನ್ನ ರಚಿಸಿದವರು, ಭಗವಂತನನ್ನ ಪ್ರೀತಿಯಿಂದ ಆರಾಧಿಸಿದಂಥವ್ರು, ಭಗವಂತ ಇವರನ್ನ ಪ್ರೀತಿಸಿದ್ದ, ಈ ತರದ ಮಾತ್ರ ನಾವು ತಿಳ್ಕೊಂಡಿರ್ತೀವಿ. ಆದರೆ ಕನಕದಾಸ ಅಂದ್ರೆ ಒಬ್ಬ ಮಹಾನ್ ಪೌರುಷಶಾಲಿ, ಕನಕದಾಸ ಅಂದ್ರೆ ಒಬ್ಬ ಮಹಾನ್ ಶಕ್ತಿಶಾಲಿ, ಪರ ಕನಕದಾಸ ಅಂತಂದ್ರೆ ಮುನ್ನುಗ್ಗಿ ಹೋರಾಟಕ್ಕೆ ನಿಂತ್ಕೊಳ್ತಿದ್ದಂತಹ ವ್ಯಕ್ತಿ, ಒಬ್ಬ ಮಹಾನ್ ಯೋಧ. ಯಾವ ರೀತಿ ಅಂತ ಅಂದ್ರೆ ವಿಜಯನಗರದ ಅರಸರು ಈ ತಿಮ್ಮಪ್ಪ ನಾಯಕನಾಗಿದ್ದಾಗ, ಕನಕ ಆಗೋದಕ್ಕಿಂತ ಮುಂಚೆ ಆತ ತಿಮ್ಮಪ್ಪ ನಾಯಕನಾಗಿದ್ದಾಗ ಆ ತಿಮ್ಮಪ್ಪ ನಾಯಕನ ಪೌರುಷ, ಶಕ್ತಿ, ಸಾಮರ್ಥ್ಯಗಳನ್ನು ಗಮನಿಸಿ ಅವನಿಗೆ ಇನ್ನೂ ಹೆಚ್ಚಿನ ಉನ್ನತ ಉನ್ನತವಾದ ಹುದ್ದೆಗಳನ್ನು ಕೊಡ್ತಾ ಇದ್ರು. ಯಾಕೆ ಅಂದ್ರೆ ಈ ತಿಮ್ಮಪ್ಪನಲ್ಲಿ ಎಂಥ ಪೌರುಷ ಇತ್ತು ಅಂತಂದ್ರೆ, ಪುಟ್ಟ ಹುಡುಗ ಆಗಿದ್ದಾಗ್ಲೇ ಯುದ್ಧ ವಿದ್ಯೆಗಳನ್ನೆಲ್ಲ ಕಲ್ತು ಸಿದ್ಧ ಮಾಡ್ಕೊಂಡ, ಕಾಡಲ್ಲಿ ಒಬ್ಬೊಬ್ಬನೇ ಓಡಾಡ್ತಿದ್ದ. ಕಡೆಗೆ ಹುಲಿಗಳನ್ನ, ಚಿರತೆಗಳನ್ನ, ಕರಡಿಗಳನ್ನ ನೋಡಿದಾಗ ಆತನಿಗೆ ಆಸೆ ಆಗ್ತಿತ್ತಂತೆ. ಹುಲಿಯ ಗುಹೆಯ ಮುಂದೆ ತಿಮ್ಮಪ್ಪ ನಾಯಕ ನಿಂತ್ಕೊಂಡು ಮಲಗಿ ನಿದ್ರೆ ಮಾಡ್ತಿದ್ದಂತ ಹುಲಿ ಹಸಿದಂತ ಹೆಬ್ಬುಲಿಯ ಮುಂದೆ ನಿಂತು ಹಲ್ ಕಿರೀತಾ ನಿಲ್ತಿದ್ದಂತೆ. ಆ ಹುಲಿ ಏನಾದ್ರೂ ಆಚೆಗಡೆ ಬಂದ್ರೆ ಈ ತಿಮ್ಮಪ್ಪ ನಾಯಕ ಹೋಗಿ ಯಾವ ಖಡ್ಗ ಇಲ್ದೆ, ಯಾವ ಆಯುಧವೂ ಇಲ್ದೆ, ಕೇವಲ ನೇರವಾಗಿ ಮುಷ್ಟಿಯಲ್ಲಿ ಗುದ್ದಿ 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 ಆ ಹುಲಿಯನ್ನ ಯುದ್ಧದಲ್ಲಿ ಸೋಲಿಸಿ ಆ ಹುಲಿಯನ್ನ ಹೆಣವಾಗಿಸಿ ಬಿಡ್ತಿದ್ದಂತೆ. ಅಂಥ ಪೌರುಷವಂತ ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕ ಹುಲಿಯನ್ನ ಮುಷ್ಟಿಯಲ್ಲಿ ಗುದ್ದೋದು ತಿಮ್ಮಪ್ಪ ನಾಯಕನಿಗೆ ಒಂದು ಅದ್ಭುತವಾದ ಕಲೆಯಾಗಿತ್ತು. ಹುಲಿಯನ್ನ ಅಲ್ಲಾಡಿಸಿ ಬಿಡ್ತಿದ್ದ, ಅಷ್ಟು ಶಕ್ತಿ ಇತ್ತು ಅವನಿಗೆ. ಅಂಥ ಒಬ್ಬ ತಿಮ್ಮಪ್ಪ ನಾಯಕ ಕಾಲಕ್ರಮೇಣ ತಾನೊಬ್ಬ ಸಾಮ್ರಾಟನಂತೆ ಬೆಳಿಬೇಕು, ತಾನೊಬ್ಬ ದೊರೆಯಾಗಬೇಕು ಅಂತ ಕನಸು ಕಂಡವನೂ ಆಗಿದ್ದ. ಆಗ ವಿಜಯನಗರ ಸಾಮ್ರಾಜ್ಯದಲ್ಲಿ ಆತನಿಗೆ ಒಂದು ಸಣ್ಣ ಪಾಳೆಗಾರಿಕೆಗೆ, ಒಂದು ಸಣ್ಣ ಒಂದು ಸ್ಥಳಕ್ಕೆ ಆತನನ್ನ ಒಬ್ಬ ದೊರೆಯಂತೆ, ಆತನನ್ನ ರಾಜನಂತೆ ಆತನನ್ನ ನೇಮಿಸಿಯೂ ಆಗಿತ್ತು. ಆದರೆ ಕನಕದಾಸರು ಪ್ರೌಢ ಶಿಕ್ಷಣಾಭ್ಯಾಸವನ್ನ ಮಾಡ್ಲಿ ಅಂತ ಅವರ ತಾಯಿಯ ಇಚ್ಛೆ ಇತ್ತು. ಆ ತಿಮ್ಮಪ್ಪ ತಿಮ್ಮಪ್ಪ ನೀನು ಈ ತರ ಹುಲಿಗಳ ಮೇಲೆ ಯುದ್ಧ ಮಾಡೋದು, ಈ ತರ ಎಲ್ಲ ಮಾಡೋದು, ಒಬ್ಬ ಪುಟ್ಟ ಹುಡುಗ, ಒಬ್ಬ ಯುವಕ, ನಿನ್ ಪ್ರಾಣಕ್ಕೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀನ್ ಇದೆಲ್ಲ ಮಾಡೋದ್ರ ಬದಲಿಗೆ ಪ್ರೌಢ ಶಿಕ್ಷಣ ಮಾಡ್ಕೋ, ನೀನ್ ವಿದ್ಯಾಭ್ಯಾಸ ಪಡಿ ಅಂದ್ರೆ ತಿಮ್ಮಪ್ಪ ನಾಯಕ ನಗ್ತಾ ಇದ್ನಂತೆ. ಅದೆಲ್ಲ ಬ್ರಾಹ್ಮಣ ಹುಡುಗರ ಕೆಲಸ, ನಾನೇನಿದ್ರು ಯುದ್ಧ ಮಾಡೋನು, ನಾನ್ ದೊರೆ ಆಗೋನು, ನಾನ್ ರಾಜನಂತಿರ್ಬೇಕು, ನಾನ್ ಶಕ್ತಿಶಾಲಿ ಆಗ್ಬೇಕು ಅಂತ ಆ ತಿಮ್ಮಪ್ಪ ಯಾವಾಗ್ಲೂ ಬಯಸ್ತಿದ್ದ.
ಸ್ವಾಮಿ ವಿವೇಕಾನಂದರ ಮಾತು ನೆನಪಾಗುತ್ತೆ, ಶಕ್ತಿಶಾಲಿಯಾಗಿರುವಂತ ಒಬ್ಬ ದರೋಡೆಕೋರನನ್ನು ಕೂಡ ನಾನು ಗೌರವಿಸ್ತೀನಿ ಅಂತ ವಿವೇಕಾನಂದರು ಹೇಳ್ತಾರೆ. ಯಾಕೆ ಅಂದ್ರೆ ಆತನಲ್ಲಿರುವಂತ ಅಪಾರವಾದ ಶಕ್ತಿ ಅವನನ್ನೊಬ್ಬ ಮಹನೀಯನನ್ನಾಗಿಸುತ್ತೆ ಅಂತ. ನಾವೆಷ್ಟೋ ಜನಗಳ ಜೀವನವನ್ನು ನೋಡಿದಾಗ ಒಬ್ಬ ದರೋಡೆಕೋರ ರತ್ನಾಕರ, ಆತ ದರೋಡೆಕೋರನಾಗಿದ್ದ, ಆದ್ರೆ ಅವನೊಳಗಡೆ ಅಪಾರವಾದ ಶಕ್ತಿ ಇತ್ತು. ಆ ಶಕ್ತಿಯಿಂದಾಗಿ ಮುಂದೆ ಅವನು ವಾಲ್ಮೀಕಿಯಾದ. ಮತ್ತೊಬ್ಬ ವ್ಯಕ್ತಿ ಇದ್ದ ಇಂಥವನೇ ಒಬ್ಬ ಅಂಗುಲಿ ಮಾಲ, ರಾಕ್ಷಸನಾಗಿದ್ದಂತ ಅಂಗುಲಿ ಮಾಲ, ಅಪಾರವಾದ ಶಕ್ತಿ, ದೊರೆಗಳು ನಡುಗ್ತಾ ಇದ್ರು ಅಂಗುಲಿ ಮಾಲನ್ನ ಕಂಡ್ರೆ. ಆದ್ರೆ ಅವನ ಶಕ್ತಿ ಎಷ್ಟಿತ್ತು ಅಂತಂದ್ರೆ ಆ ಶಕ್ತಿಯೇ ಒಂದು ದಿವಸ ಅವನನ್ನ ಮಹಾತ್ಮನನ್ನಾಗಿಸುತ್ತೆ. ಬುದ್ಧನ ಸಂಪರ್ಕಕ್ಕೆ ಬಂದ ತಕ್ಷಣ ಅಂಗುಲಿಮಾಲ ಪುಣ್ಯಾಕ್ಷ ಆಗಿ ಬದಲಾಗ್ತಾನೆ. ಹಾಗೆ ಈ ತಿಮ್ಮಪ್ಪ ನಾಯಕನಲ್ಲಿ ಎಂಥ ಶಕ್ತಿ ಇದೆ ಅಂತಂದ್ರೆ, ಈ ತಿಮ್ಮಪ್ಪ ನಾಯಕನ ಶಕ್ತಿಯನ್ನು ನೋಡಿ ಸ್ವಯಂ ಭಗವಂತನೂ ಕೂಡ ಕೆಲವು ಸಲ ಬೆರಗಾಗಿ ಹೋಗ್ತಾ ಇದ್ನಂತೆ. ಯಾಕೆ ಅಂದ್ರೆ ಈ ಮಾತನ್ನೆಲ್ಲ ಹೇಳಬೇಕಾದ್ರೆ ತಿಮ್ಮಪ್ಪನ ಜೀವನವನ್ನ ನಾವು ಗಮನಿಸಬೇಕು. ಇಷ್ಟು ಶಕ್ತಿ ಇದ್ದಾಗ, ಅಂಥ ಒಂದು ಅಧಿಕಾರ ಸಿಕ್ಕಿದಾಗ, ಇವತ್ತಿನ ಎಷ್ಟೋ ಜನ ಥರ್ಡ್ ಗ್ರೇಡ್ ರಾಜಕಾರಣಿಗಳು ಈ ದೇಶದಲ್ಲಿ ಪಾಪ ಬಡವ ಅನ್ನ ಸಿಕ್ತಲೇ ಒದ್ದಾಡ್ತಿರ್ತಾನೆ, ಅನ್ನವನ್ನ ಬಾಯಿಗಿಟ್ಕೊಳ್ಬೇಕು ಅಂತ ಹೋದ್ರೆ ಆ ಭಿಕ್ಷಾ ಪಾತ್ರೆಯಲ್ಲಿರೋ ಅನ್ನನು ದೋಚ್ಕೊಂಡು ಹೋಗುವಂತ ಕಳ್ಳರು ರಾಜಕಾರಣಿಗಳಾಗಿರುವಾಗ, ಅವತ್ತು ಒಬ್ಬ ದೊರೆಯಾಗಬೇಕು ಅಂತ ಕನಸ್ಕೊಂಡಂತ ಕನಕನಾಯಕನಿಗೆ ಭೂಮಿಯಲ್ಲೇನೋ ಶೋಧನೆ ಕೆಲಸ ಮಾಡಬೇಕಾದ್ರೆ ಅಪಾರವಾದ ಕನಕ ರಾಶಿ, ಬಂಗಾರದ ರಾಶಿ ಆತನಿಗೆ ಸಿಕ್ತಂತೆ. ಅಪಾರವಾದ ಬಂಗಾರ ಸಿಕ್ತು, ಕನಕ ಸಿಕ್ತು ಅನ್ನೋ ಕಾರಣಕ್ಕೋಸ್ಕರ ತಿಮ್ಮಪ್ಪ ನಾಯಕ ಆಗಿದ್ದವನು ಮುಂದೆ ಕನಕನಾಯಕ ಕನಕನಾಯಕ ಅಂತ ಜನ ಎಲ್ಲ ಕರೆಯೋಕ್ ಶುರು ಮಾಡಿದ್ರು. ಆದ್ರೆ ಯೋಚನೆ ಮಾಡಿ, ತಿಮ್ಮಪ್ಪ ನಾಯಕ ಕನಕನಾಯಕ ಅಂತ ಕರೆದ್ರು ಕೂಡ ಆತ ಮಾತ್ರ ಯಾವತ್ತಿಗೂ ಕೂಡ ಸಿಕ್ಕಿದ ಸಂಪತ್ತಿನಿಂದ ತಲೆ ತಿರುಗಿದವನಾಗ್ಲೇ ಇಲ್ಲ. ಸಿಕ್ಕಿದ ಅಷ್ಟೂ ಸಂಪತ್ತನ್ನ ತಗೊಂಡು ಬಂದು ಭೂಮಿಯಲ್ಲಿ ಸಿಕ್ಕಿದಂತ ಈ ಹಣವನ್ನ ಬಡವರ ಉದ್ಧಾರಕ್ಕಾಗಿ ಕನಕದಾಸರು ವಿನಿಯೋಗಿಸಿದ್ರು. ದೇವಾಲಯಗಳನ್ನ ಕಟ್ಟಿಸಿದ್ರು, ಮಠ ಮಂದಿರಗಳನ್ನ ಕಟ್ಟಿಸಿದ್ರು, ಧರ್ಮದ ರಕ್ಷಣೆಗೋಸ್ಕರ, ಧರ್ಮ ಕಾರ್ಯಕ್ಕೋಸ್ಕರ ಅನ್ನಛತ್ರಗಳನ್ನ ಕಟ್ಟಿಸಿದ್ರು. ದೇವ ಕಾರ್ಯದಿಂದ ಭಗವಂತನನ್ನ ಸಂತೃಪ್ತಿ ಪಡಿಸಬೇಕೇ ಹೊರತು ಈ ಹಣ ನಂದಲ್ಲ ಅಂತ ಹೇಳಿದ್ರು. ಅದನ್ನ ನೋಡಿದಾಗ ನಿಜವಾಗಿಯೂ ಕೂಡ ಆ ಕನಕನ ಸದ್ಗುಣವನ್ನ ನೋಡಿ ಇಡೀ ಊರು ಇಡೀ ಊರು ಆತನನ್ನ ಹೆಮ್ಮೆಯಿಂದ ಕೊಂಡಾಡಿತ್ತು. ಕನಕದಾಸರು ಹುಟ್ಟಿದಂತಹ ಊರಿನಲ್ಲಿ, ಕನಕದಾಸರ ಕಾರ್ಯಕ್ಷೇತ್ರದಲ್ಲಿ ಕಾಗಿನೆಲೆಯಲ್ಲಿ ಭವ್ಯವಾದಂತಹ ಒಂದು ದೇವಾಲಯವನ್ನು ಕೂಡ ಕಟ್ಟಿಸಿದ್ರು. ತನ್ನ ಜನ್ಮಸ್ಥಳವಾದ ಬಾಡಾದಲ್ಲಿ ಆದಿಕೇಶವ ಮೂರ್ತಿಯನ್ನು ತಂದು ಆ ದೇವಾಲಯದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ತಿರುಪತಿಗೆ ಆ ಕಾಲದಲ್ಲಿ ತುಂಬಾ ಜನ ನಡ್ಕೊಳ್ತಿದ್ದವರು ಇಲ್ಲಿಂದ ತಿರುಪತಿಯವರೆಗೂ ಹೋಗಿ ತಿರುಪತಿ ತಿಮ್ಮಪ್ಪನಿಗೆ ಹರಿಕೆ ಸಲ್ಲಿಸೋದಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಆದರೆ ಯಾವತ್ತು ತಿಮ್ಮಪ್ಪ ನಾಯಕ ಇಲ್ಲಿ ಒಂದು ಆದಿಕೇಶವ ಮೂರ್ತಿಯನ್ನ ಸ್ಥಾಪನೆ ಮಾಡಿಬಿಟ್ನೋ, ತಿರುಪತಿ ತಿಮ್ಮಪ್ಪನೇ ನಮ್ಮೂರಿಗೆ ಬಂದ ಅಂತ ಭಾವಿಸಿಕೊಂಡು ಆ ಬಹುತೇಕ ಆ ಭಾಗದ ಜನ ತಿರುಪತಿಗೆ ಹೋಗೋದ್ರ ಬದಲಿಗೆ ಇದನ್ನೇ ತಿರುಪತಿ ಅಂತ ಭಾವಿಸ್ಕೊಂಡು ತಮ್ಮ ಸಮಸ್ತ ಹರಕೆಗಳನ್ನು ತಂದು ಇಲ್ಲೇ ಆದಿಕೇಶವನ ಪಾದದಡಿಗೆ ಸುರಿಯೋಕ್ ಶುರು ಮಾಡಿದ್ರು. ಎಷ್ಟೋ ಜನ ಹೇಳ್ತಿದ್ರಂತೆ, ತಿಮ್ಮಪ್ಪ ಇರೋದು ಅಲ್ಲಿ ತಾನೆ, ಇಲ್ಲಿ ಯಾಕೆ ತಂದು ಸುರಿತೀರಾ ಅಂತ ಅಂದ್ರೆ, ತಿಮ್ಮಪ್ಪ ತಿಮ್ಮಪ್ಪ ನಾಯಕನ ರೂಪದಲ್ಲಿ ಸತ್ಯಸಂಧನಾಗಿ ನಮ್ಮೂರಲ್ಲಿ ಹುಟ್ಟಿದಾನೆ, ಈತನಿಗೆ ಕೊಟ್ರೆ ಆ ತಿಮ್ಮಪ್ಪನಿಗೆ ಸಲ್ಲತ್ತೆ ಅಂತ ಜನ ಭಾವಿಸ್ಕೊಂಡು ಎಲ್ಲದನ್ನೂ ತಂದು ಈತನಿಗೆ ಅರ್ಪಿಸಿ ಬಿಡ್ತಿದ್ರು. ತಿಮ್ಮಪ್ಪ ನಾಯಕನ ಆಗಿದ್ದಂತ ಕನಕದಾಸರು ಕನ ಕನಕದಾಸರು ಕನಕ ನಾಯಕರಾಗಿ ಬದಲಾದ ನಂತರ ಆ ಕನಕ ನಾಯಕನ ಪಾದದಡಿಗೆ ಎಲ್ಲವನ್ನು ತಂದು ಸುರಿಯೋಕ್ ಶುರು ಮಾಡಿದ್ರು. ಆದರೆ ಈ ಕನಕ ನಾಯಕ ಬಂದಂತ ಯಾವ ಹಣದಿಂದಲೂ ಕೂಡ ತನಗೆ, ತನ್ನ ಅರಮನೆಗೆ, ತನ್ನ ಖಜಾನೆಗೆ ಅಂತ ಯೋಚನೆ ಮಾಡದೆ ಜನಸಾಮಾನ್ಯರ ಉದ್ಧಾರಕ್ಕೆ, ಮತ್ತೆ ದೇವಸ್ಥಾನದ ಉದ್ಧಾರಕ್ಕೆ, ಧರ್ಮದ ಉದ್ಧಾರಕ್ಕೆ, ಮತ್ತೆ ಬಂದಂತಹ ಬಡ ಜನಗಳಿಗೆ ಅನ್ನ ಹಾಕುವಂತ ವಿಚಾರಗಳಿಗೆ ಅಂತ ಆ ಹಣವನ್ನ ಖರ್ಚು ಮಾಡ್ತಾ ಇದ್ದ. ಹೀಗಿರುವಾಗ ಒಂದು ದಿವಸ ಭಗವಂತ ಸಾಕ್ಷಾತ್ ಆದಿಕೇಶವ ರಾಯ, ಆದಿಕೇಶವನ ಮೂರ್ತಿ ಕನಕದಾಸನ ಕನಸಲ್ಲಿ ಬರುತ್ತೆ. ಈ ಕನಕ ನಾಯಕ ಇನ್ನು ಕನಕದಾಸನಾಗುವಂತ ಹಂತದಲ್ಲಿದ್ದಾನೆ. ಆ ಸಂದರ್ಭದಲ್ಲಿ ಬಂದು ಕೇಳ್ತಾನೆ, ಎಲ್ಲೋ ಕನಕ, ಏನೋ ನೀನು ನನ್ನ ದಾಸ ಆಗ್ಬೇಕು ಕಣೋ ಅಂತ ಕೇಳ್ತಾನೆ. ಸ್ವಪ್ನದಲ್ಲಿ ಈ ಒಂದು ದೃಶ್ಯವನ್ನ ನೋಡಿದಂತ ತಿಮ್ಮಪ್ಪ ನಾಯಕ ತಕ್ಷಣ ಗಾಬರಿಯಾಗಿ ಹೇಳ್ತಾನೆ, ಏನೇನೋ ನಾನ್ ನಿನ್ ದಾಸ ಆಗ್ಬೇಕಾ? ತಿರಿದು ತಿನ್ನೋದಕ್ಕೆ ನನಗೇನ್ ಗತಿಗೆಟ್ಟಿದೆ, ನಾನ್ಯಾಕ್ ದಾಸ ಆಗ್ಲಿ? ನಿನ್ನ ದಾಸ ಆಗ್ಬೇಕು ಅಂದ್ರೆ ಭಿಕ್ಷೆ ಬೇಡಿ ಬದುಕ್ಬೇಕು, ನಾನು ದೊರೆಯಾಗಿ ಬದುಕೋದಕ್ಕೆ ಅಂತ ಆಸೆ ಪಟ್ಟವನು, ನಾನ್ ನಿನ್ ದಾಸ ಆಗಲ್ಲ ಅಂತ ಹೇಳ್ಬಿಟ್ಟ. ಕಡೆಗೆ ಹಂಗ ಹೇಳ್ದವನು ಕನಸಲ್ಲಿ ಇದನ್ನೆಲ್ಲ ಹೇಳಿದ್ದು ಅಂತ ಅವನಿಗೆ ಅರ್ಥ ಆಯ್ತು. ಮತ್ ಯಾಕೋ ಇಂಥ ಸ್ವಪ್ನ ಬಂತಲ್ಲ ಅಂತ ಹೇಳಿ ಬೆಳಗ್ಗೆ ಎದ್ದು ತಾನೇ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿಸಿ ಮತ್ತೆ ವಾಪಸ್ ಬರ್ತಾನೆ. ಮತ್ತೆ ಮಲಕ್ಕೊಂಡ್ರೆ ಕನಕದಾಸನಿಗೆ ಇದೇ ಕನಸು, ಕನಕ ಕನಕ ನೀನ್ ನನಗೆ ದಾಸ ಆಗ್ಬೇಕು ಕಣೋ, ಕನಕ ನೀನ್ ನನಗೆ ದಾಸ ಆಗ್ಬೇಕು ಕಣೋ. ಈ ಕನಕನಿಗೆ ಈ ಒಂದು ಕನಸು ಬೀಳೋಕ್ ಶುರುವಾದಾಗಿಂದ ಎಷ್ಟು ತಲೆ ಕೆಟ್ಟಿತ್ತು ಅಂದ್ರೆ ಅವನು ಹೇಳ್ತಾನೆ, ಸಾಧ್ಯವೇ ಇಲ್ಲ, ನಾನ್ ದಾಸ ಆಗೋಲ್ಲ, ಕೈಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿಯಲ್ಲ, ನಾನು ಕೈಯೊಳಗಡೆ ರಾಜದಂಡವನ್ನ ಹಿಡಿಬೇಕು, ನಾನು ಕೈಯೊಳಗಡೆ ಖಡ್ಗವನ್ನ ಹಿಡಿಬೇಕು, ಅದು ಬಿಟ್ಟು ನಾನು ದಾಸನಂತೆ ಭಿಕ್ಷಾ ಪಾತ್ರೆ ಹಿಡಿಯೋದ ಸಾಧ್ಯವೇ ಇಲ್ಲ ಅಂತ ದೇವರಿಗೆ ಮರು ಉತ್ತರವನ್ನ ಕೊಡ್ತಿದ್ದ ಕನಸಿನಲ್ಲಿ. ಆದರೆ ಇಂಥ ಒಬ್ಬ ವ್ಯಕ್ತಿ ಭಗವಂತ ಯಾವಾಗ ನಾವು ದೇವರಿಂದ ವಿಮುಖರಾಗ್ತೀವೋ, ದೇವರಿಂದ ವಿಮುಖರಾದಾಗ ಮತ್ತೆ ತನ್ನ ಕಡೆಗೆ ತಿರುಗಿಸ್ಕೊಳ್ಳೋದಕ್ಕೆ ಅಂತ ಅನೇಕ ಪೆಟ್ಟುಗಳನ್ನು ಕೊಡ್ತಾನೆ. ಯಾವ ಹೆಂಡತಿನ ಅಪಾರವಾಗಿ ಕನಕದಾಸರು ಪ್ರೀತಿ ಮಾಡ್ತಿದ್ರು, ಅವಳನ್ನ ಎಷ್ಟು ಪ್ರೀತಿ ಮಾಡ್ತಿದ್ರು ಅಂತ ಅಂದ್ರೆ ಅಂತ ಒಬ್ಬಳ ಪತ್ನಿಯನ್ನ ಕೂಡ ಕನಕದಾಸರು ಕಳ್ಕೊಳ್ಬೇಕಾಗತ್ತೆ. ಪತ್ನಿ ಕಳ್ಕೊಂಡ ನಂತರ ದೇವರು ಬಂದು ಕೇಳ್ತಾರೆ, ಕನಕ ಹೆಂಡತಿ ಹೋದ್ಲಲ್ಲೋ, ಈಗ್ಲಾದ್ರೂ ವೈರಾಗ್ಯ ಬಂದ್ ಬರ್ಲಿ ನಿನಗೆ, ಈಗ್ಲಾದ್ರೂ ನೀನ್ ನನ್ ದಾಸ ಆಗು ಅಂತ ಕೇಳ್ಕೊಂಡ್ರೆ, ಇಲ್ಲ ಇಲ್ಲ, ನಾನ್ ನಿನ್ ದಾಸ ಆಗಲ್ಲ, ನಾನ್ ಬೇಟೆ ಆಡ್ಬೇಕು, ನಾನ್ ದೊರೆ ಆಗ್ಬೇಕು, ಖಂಡಿತವಾಗಿಯೂ ಸಾಧ್ಯ ಇಲ್ಲ ಅಂತ ಹೇಳಿ ಈ ತರದ ಉತ್ತರಗಳನ್ನೇ ಕೊಡ್ತಾ ಹೋಗ್ತಾನೆ. ಕಡೆಗೆ ಅತ್ಯಂತ ಪ್ರೀತಿ ಪಾತ್ರಳಾದಂತ ತಾಯಿ, ದೇವರನ್ನೇ ಕಾಣ್ತಿದ್ದ ತನ್ನ ತಾಯಿಯಲ್ಲಿ ಎಲ್ಲ ಕಷ್ಟಗಳನ್ನು ತನ್ನ ತಾಯಿ ಹತ್ರ ಹೇಳ್ಕೊಳ್ತಿದ್ದ ಕನಕದಾಸರು ಅಮ್ಮನ ಹತ್ರ, ಅಮ್ಮ ಹಿಂಗಿಂಗೆಲ್ಲ ಕನಸು ಬೀಳ್ತಿದೆ ಅಂತೆಲ್ಲ ಹೇಳಬೇಕಾದ್ರೆ ಒಂದ್ ದಿವ್ಸ ತಾಯಿ ಕೂಡ ತೀರ್ಕೊಂಡ್ರು, ತಾಯಿ ಕೂಡ ಮೃತ್ಯುವಶರಾದ್ರು. ಆಗ್ಲಾದ್ರೂ ದೇವರು ಬಂದು ಕೇಳ್ತಾರೆ, ಈಗಾದ್ರೂ ಬಾರೋ. ಆಗ ಹೇಳ್ತಾರೆ ಕನಕದಾಸರು, ಸಾಧ್ಯವೇ ಇಲ್ಲ.